ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರೇ, ಶ್ರೀಮತಿ ಇಂದಿರಾ ಗಾಂಧಿಯವರು ನಮ್ಮ ಪಕ್ಷದ ಒಬ್ಬ ಶ್ರೇಷ್ಠ ನಾಯಕಿ. ಈ ದೇಶವನ್ನ ಸುದೀರ್ಘಕಾಲ ಆಳ್ವಿಕೆ ಮಾಡಿ ಸಾಮಾಜಿಕ ನ್ಯಾಯದ ವಂಚಿತರಾದಂಥ ದುರ್ಬಲ ವರ್ಗದ ಜನರ ಪರವಾಗಿ ಸಾಕಷ್ಟು ಕೆಲಸ ಮಾಡಿದವರು. ವಿಶೇಷವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾನು ಹೇಳಬೇಕು ಅಂತಂದ್ರೆ, ಇವತ್ತು ಅತ್ಯಂತ ಹೆಚ್ಚು ಫಲಾನುಭವಿಗಳು ಇಂದಿರಾ ಗಾಂಧಿಯವರ ಕಾರ್ಯಕ್ರಮದಿಂದ ಅನುಭವವನ್ನು ಪಡೆದಂಥವರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಒಂದು ಕಾಲದಲ್ಲಿ ಇಂದಿರಾ ಗಾಂಧಿಯವರನ್ನ ಇಲ್ಲಿಯ ಜನ ಅಮ್ಮ ಎಂದು ಕರೀತಿದ್ರು ಮತ್ತು ಬಹಳ ಜನ ಹಿರಿಯರು ಅವರ ಗೌರವದ ಒಂದು ಆ, ಕೆಲ ಗೌರವವನ್ನು ಕೊಡುವಂಥ ಕಾರ್ಯವನ್ನು ಕೂಡ ಮಾಡ್ತಾ ಬಂದಿದ್ದಾರೆ. ಕೆಲವು ದಿವಸದಿಂದ ನಾನು ನೋಡ್ತಾ ಇದ್ದೀನಿ, ತುರ್ತು ಪರಿಸ್ಥಿತಿಯ ವಿಚಾರವನ್ನು ಎತ್ತಿಕೊಂಡು ನಮ್ಮ ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿರ್ತಕ್ಕಂಥ, ಅದು ಈ ದೇಶದ ಐಕ್ಯತೆಗೆ ಬೇಕಾಗಿ ಪ್ರಾಣ ತ್ಯಾಗ ಮಾಡಿರ್ತಕ್ಕಂಥ ಇಂದಿರಾ ಗಾಂಧಿಯವರನ್ನ ಅಪಮಾನಿಸ್ತಕ್ಕಂಥ ತುರ್ತು ಪರಿಸ್ಥಿತಿಯ ಕರಾಳ ದಿನಗಳ ಅಂತೇಳಿ ಇವತ್ತು ಅನೇಕ ಮುಖಂಡರು, ರಾಜ್ಯ ದೇಶದ ದೇಶದ ಮುಖಂಡರು, ಪಕ್ಷದ ಬಿಜೆಪಿಯವರು ಬಂದು ಆ ಇಂದಿರಾ ಗಾಂಧಿಯ ಮೇಲೆ ಅವಹೇಳನಕರವಾದಂಥ ವಿಚಾರವನ್ನು ಹೇಳ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಇವತ್ತು ಗೋಧ್ರಾ ಹತ್ಯಾಕಾಂಡ ಇರ್ಬೋದು, ಭೀಮಾ ಕೋನಕ್ಕೆ ತೊಂದರೆ ಆಗ್ತಕ್ಕಂಥ ಸನ್ನಿವೇಶ ಬಂದಾಗ ಇವತ್ತು ಭಾರತೀಯ ಜನತಾ ಪಕ್ಷದವರಿಗೆ ನೈತಿಕವಾದ ಹಕ್ಕು ಇಲ್ಲ. ಇಂದಿರಾ ಗಾಂಧಿಯ ತುರ್ತು ಪರಿಸ್ಥಿತಿಯಲ್ಲಿ ಆದಂತ ತೊಂದರೆ ಬಗ್ಗೆ ಮಾತಾಡ್ತಕ್ಕಂಥ ಹಕ್ಕು ಖಂಡಿತವಾಗಿ ಅವರು ಕಳ್ಕೊಂಡಿದ್ದಾರೆ. ಇಂದಿರಾ ಗಾಂಧಿ ಅವರು ಮತ್ತೆ ಅದನ್ನ ಮತ್ತೆ ಚುನಾವಣೆ ನಿಂತು ಆ ಇವತ್ತು ದೇಶದಲ್ಲಿ ಇಂದಿರಾ ಗಾಂಧಿ ಸೋತಾಗಲೂ ದಕ್ಷಿಣ ಕನ್ನಡ ಜಿಲ್ಲೆಯ ಲೋಕಸಭೆಯಲ್ಲಿ ಕಾಂಗ್ರೆಸ್ ಗೆದ್ದಿದೆ. ತುರ್ತು ಪರಿಸ್ಥಿತಿ ನಂತರ ಚುನಾವಣೆಯಲ್ಲಿ ಕೂಡ ತುರ್ತು ಪರಿಸ್ಥಿತಿ ನಂತರ ಚುನಾವಣೆಯಲ್ಲಿ ಕೂಡ ಮಂಗಳೂರು ಲೋಕಸಭಾ ಕ್ಷೇತ್ರ ಅದು ಭಾರೀ ಬಹುಮತದಿಂದ ಕಾಂಗ್ರೆಸ್ ಗೆದ್ದಿದೆ. ಅದು ಕಾರಣ ಏನಂತಂದ್ರೆ, ಇದು ದುರ್ಬಲ, ಅದು ಹಿಂದುಳಿದ ವರ್ಗ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಸಾಮಾಜಿಕ ನ್ಯಾಯ ವಂಚಿತರಾದಂಥ ಜನರಿಗೆ ಸಾಮಾಜಿಕ ನ್ಯಾಯವನ್ನು ಕೊಡುವ ಸಬಲೀಕರಣ ಕಾರ್ಯಕ್ರಮದಿಂದಾಗಿ ಇವತ್ತು ಜನ ಓಟು ಕೊಟ್ಟಿದ್ದಾರೆ ಅಂತ ಹೇಳ್ತಕ್ಕಂಥ ಮಾತನ್ನ ನಾನು ಯಾಕೆ ಅಂತ ಹೇಳ್ತೀನಿ, ಇದು ಗಮನಕ್ಕೆ ತರ್ತಕ್ಕಂಥ ಪತ್ರಿಕಾ ಮಾಧ್ಯಮ ಸ್ನೇಹಿತರಲ್ಲಿ ಇವತ್ತು ಅಂತಹ ಪ್ರಕಾರ ವಿಚಾರ ಇದ್ದಾಗಲೂ ಕೂಡ ಇವತ್ತು ಜನ ಕಾಂಗ್ರೆಸ್ಗೆ ಓಟು ಕೊಟ್ಟಿದ್ದಾರೆ. ದೇಶದ ಇದು ಐವತ್ತು ವರ್ಷದ ಹಿಂದಿನ ವಿಚಾರ ಅಂತಂದ್ರೆ, ಆ ನಂತರದಲ್ಲಿ ದೇಶದಲ್ಲಿ ಕಾಂಗ್ರೆಸ್ ಮತ್ತೆ ಮತ್ತೆ ಅಧಿಕಾರಕ್ಕೆ ಬಂದಿದೆ. ಒಂದೊಮ್ಮೆ ಹಿನ್ನಡೆ ಆದ್ರೂ ಕೂಡ ಬಹುಶಃ ಜನ ಅರ್ಥ ಮಾಡಿಕೊಂಡಿದ್ದಾರೆ.
ಜನ ಅರ್ಥ ಮಾಡಿಕೊಂಡಿದ್ದಾರೆ. ಇವರು ತಗೊಂಡ ತೀರ್ಮಾನಗಳು ಬಹುಶಃ ದೇಶದ ಹಿತದೃಷ್ಟಿಯಿಂದ ಅದು ಒಳ್ಳೆಯ ತೀರ್ಮಾನ ಅಂತ ಹೇಳ್ತಕ್ಕಂಥದ್ದು ಒಪ್ಪಿಗೆ ಆಗಿದೆ ಅಂತ ನಾನು ಭಾವಿಸ್ತೇನೆ. ಬ್ಯಾಂಕ್ ರಾಷ್ಟ್ರೀಕರಣ ಆಗಿರ್ತಕ್ಕಂಥದ್ದು ಬಹುಶಃ ಅದರಿಂದ ಸಾಕಷ್ಟು ಬಡವರಿಗೆ ಲಾಭ ಆಗಿದೆ. ಭೂ ಮಸೂದೆ ಕಾನೂನು ಪರಿಣಾಮಕಾರಿ ಅನುಷ್ಠಾನ ಆಗಿದ್ರೆ ಅದಕ್ಕೆ ಆ ಕಾಲದಲ್ಲಿ ಹೆಚ್ಚು ಅನುಕೂಲ ಆಗಿದೆ ಅಂತ ಹೇಳ್ತಕ್ಕಂಥ ರಾಜ್ಯದ ರದ್ದತಿ ವಿಚಾರ ಇರ್ಬೋದು, ಅನೇಕ ಪ್ರಗತಿಪರ ನನ್ನ ನೆನಪಿಗೆ ಬರ್ತಕ್ಕ ಇವತ್ತು ಬಸ್ಸಿನವರೊಬ್ಬರಿದ್ದಾರೆ. ಇವತ್ತು ರಾಜ್ಯದಲ್ಲಿ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ದೇವರಾಜ ಅರಸು ಅವರು ಬ್ಯಾಂಕ್ ಬಸ್ಸನ್ನು ರಾಷ್ಟ್ರೀಕರಣ ಮಾಡಿ ಮಾಡೋದ್ರ ಮೂಲಕ ಜನಸಾಮಾನ್ಯರ ಅನುಕೂಲವಾಗ್ತಕ್ಕಂಥ ದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ಆದ್ದರಿಂದಾಗಿ ಇವತ್ತು ತುರ್ತು ಪರಿಸ್ಥಿತಿಯ ಹೆಸರನ್ನು ಹೇಳಿ ಮತ್ತೊಂದು ತುರ್ತು ಪರಿಸ್ಥಿತಿ ಬರ್ತದೆ, ಕರಾಳ ದಿನ ಹಾಗೆ ಹೀಗೆ ಅಂತೇಳಿ ಬಿಂಬಿಸ್ತಕ್ಕಂಥ ಕಾರ್ಯವನ್ನು ಮಾಡುವಾಗ ನಾವು ಖಂಡಿತವಾಗಿ ಕೆಲವು ವಿಚಾರಗಳನ್ನು ಮಾತಾಡಬೇಕಾಗಿದೆ. ಆ ಕಾಲದಲ್ಲಿ ಬಡವರಿಗಾಗಿರ್ತಕ್ಕಂಥ ಲಾಭದ ಬಗ್ಗೆ ನಾವು ಮಾತಾಡ್ತಕ್ಕಂಥ ಬಹಳ ಅಗತ್ಯ ಇದೆ. ಯಾಕಂತ ಹೇಳಿದ್ರೆ ಈ ಜಿಲ್ಲೆಯ ಸಾಮಾಜಿಕ ಬದಲಾವಣೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಆಗಿದ್ರೆ ಇಂದಿರಾ ಗಾಂಧಿ ಕಾರ್ಯಕ್ರಮದ ಮೂಲಕ ಆಯಿತು. ಅವರ ಪ್ರಗತಿಪರ, ಅದು ದೃಢವಾದ ನಿರ್ಧಾರದ ಕಾರ್ಯಕ್ರಮ, ದೃಢವಾದ ನಿರ್ಧಾರ, ಅದು ನಿವೇಶನ ಕೊಡ್ತಕ್ಕಂಥ ಇರ್ಬೋದು, ಅದು ದರಖಾಸ್ತು ಬಡವರಿಗೆ ಕೊಡ್ತಕ್ಕಂಥ ಇರ್ಬೋದು, ಭೂ ಮಸೂದೆ ಕಾನೂನು ಭೂಮಿ ಕೊಟ್ಟಿರ್ತಕ್ಕಂಥ ಇರ್ಬೋದು, ಅಥವಾ ಇಪ್ಪತ್ತಂಶದ ಪ್ರಗತಿಪರ ಆರ್ಥಿಕ ಕಾರ್ಯಕ್ರಮಗಳು, ವಿಧವಾ ಮಾಸಾಶನ, old age old age pension ಇರ್ಬೋದು, ಅಥವಾ ವೃದ್ಧಾಪ್ಯ ವೇತನ ಇರ್ಬೋದು, ಅಥವಾ ಬಡವರಿಗೆ ಮನೆ ಕಟ್ಟಿ ಅನೇಕ ಕಾರ್ಯಕ್ರಮ, ಇಪ್ಪತ್ತಂಶದ ಇಪ್ಪತ್ತಂಶದ ಆರ್ಥಿಕ ಕಾರ್ಯಕ್ರಮಗಳು ಬಡವರ ಸಬಲೀಕರಣ ಮಾಡತಕ್ಕಂಥ ಒಂದು ಕಾರ್ಯಕ್ರಮಗಳು. ಬಹುಶಃ ಈ ವಿಚಾರವನ್ನ ನಾವು ಇಂಥ ಸಂದರ್ಭದಲ್ಲಿ ಜನರ ಗಮನಕ್ಕೆ ಕೊಡ್ತಕ್ಕ ನಮ್ಮ ಹೌದು, ಕೆಲವು ಜನರಿಗೆ ಅದರಲ್ಲಿ ತುರ್ತು ಪರಿಸ್ಥಿತಿ ಸಂದರ್ಭದಲ್ಲಿ ತುರ್ತು ಪರಿಸ್ಥಿತಿ ವಿರೋಧ ಮಾಡಿದಂಥವರಿಗೆ, ವಿರೋಧ ಪಕ್ಷದವರಿಗೆ ತೊಂದರೆ ಆಗಿರ್ಬೋದು. ಒಂದು ಮಾತನ್ನ ಅದರಲ್ಲೂ ಕೂಡ ದುರ್ಬಲ ವರ್ಗದವರು ಇಲ್ಲ ಅಂತ ಹೇಳುವಂತ ನನ್ನ ಸ್ಪಷ್ಟವಾದಂಥ ಅಭಿಪ್ರಾಯ. ಇವತ್ತು ಈ ಒಂದು ಸಂದರ್ಭದಲ್ಲಿ ನಾನು ಮಾತಾಡ್ತಕ್ಕಂಥದ್ದು ಬಹುಶಃ ಈ ಒಂದು ಜನರಿಗೆ ಆಗಿರ್ತಕ್ಕಂಥ ಲಾಭವನ್ನು ಕೂಡ ನಾವು ಹೇಳ್ಬೇಕಾಗಿದೆ. ತಕ್ಕಂಥ ಇಂದಿರಾ ಗಾಂಧಿ ಮಾಡಿದ ಕಾರ್ಯಕ್ರಮ ಹೌದು, ಆ ಸಂದರ್ಭದಲ್ಲಿ ಪ್ರಗತಿಪರ ಕಾರ್ಯಕ್ರಮಗಳು, ದುರ್ಬಲ ವರ್ಗದವರಿಗೆ ಮಾಡ್ತಕ್ಕಂಥ ಕೆಲಸಗಳು ಅದು ಬಲಿಷ್ಠವಾಗಿ ಮಾಡಿದ್ದಾರೆ, ಬಲಿಷ್ಠವಾಗಿ. ಅದು ಬ್ಯಾಂಕ್ ರಾಷ್ಟ್ರೀಕರಣ ಮಾಡಿರ್ತಕ್ಕಂಥ ಅದೇ ಸಂದರ್ಭದಲ್ಲಿ ಭೂಮಸೂದೆ ಕಾನೂನು ಈ ಜಿಲ್ಲೆಯಲ್ಲಿ ಅಷ್ಟಂತ ಪರಿಣಾಮಕಾರಿಯಾಗಿ ಜಾರಿಯಾಗಿರ್ತಕ್ಕಂಥದ್ದು ಅದೇ ಕಾಲದಲ್ಲಿ. ರಾಜ್ಯದ ರದ್ದತಿ ಮಹತ್ವ ತೀರ್ಮಾನ ತೆಗೆದುಕೊಂಡಿರ್ತಕ್ಕಂಥದ್ದು ಅದೇ ಸಂದರ್ಭದಲ್ಲಿ ಅನ್ನುವಂಥದ್ದನ್ನು ನಾನು ಹೇಳಿ, ಇವತ್ತು ಬಡವರಿಗೆ ಬ್ಯಾಂಕಿನ ಪ್ರವೇಶ ಮಾಡತಕ್ಕಂಥ ಅವಕಾಶ ಅದು ಬಡವರಿಗೆ ಬೇಕಾಗಿ. ಇವತ್ತು ನಾನು ಒಂದು ಮಾತನ್ನು ಹೇಳ್ತೀನಿ, ಈ ಜಿಲ್ಲೆಯಲ್ಲಿ ಇವತ್ತು ದುರ್ಬಲ ವರ್ಗದವರು ಯಾರು ತೊಂದರೆ ಆಗಿದೆ, ತುರ್ತು ಪರಿಸ್ಥಿತಿ ಬಡವರಿಗೆ ಏನು ತೊಂದರೆ ಆಗಿದೆ? ಯಾರು ಬಡವರಿಗೆ, ಯಾರು ಜೈಲಿಗೆ ಹೋದಂತವ್ರು ಬಡವರು ಯಾರಿಲ್ಲ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ದುರ್ಬಲ ವರ್ಗದವರು ಯಾರು? ಇದನ್ನು ನಾನು ಹೇಳ್ತೀನಿ, ನಾನು ಇದನ್ನು ನಾವು ಅರ್ಥ ಮಾಡಿಬೇಕಾಗಿದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.